ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಲಂಕಾಪಟ್ಟಣದ ಸ್ವರೂಪವನ್ನು ಹೇಳಿದ್ದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಘುನಾಥನು ಅನೇಕ ಅರ್ಥಗರ್ಭಿತವಾದ ಸುಗ್ರೀವನ ಮಾತನ್ನು ಅಂಗೀಕರಿಸಿ ಹನುಮಂತನನ್ನು ಕುರಿತು, ಹನುಮಂತ, ಈ ಸಮುದ್ರದಲ್ಲಿ ಒಂದು ಸೇತುವೆಯನ್ನು ಕಟ್ಟಿಯಾದರೂ ನನ್ನ ತಪಸ್ಸಾಮರ್ಥ್ಯದಿಂದ ಈ ಸಮುದ್ರವನ್ನು ಬತ್ತಿಸಿಯಾದರೂ ಇದನ್ನು ದಾಟಿ ಹೋಗಬಲ್ಲೆನು. ಅದು ಹಾಗಿರಲಿ, ಲಂಕಾಪಟ್ಟಣಕ್ಕೆ ಹೋಗುವ ಮಾರ್ಗದಲ್ಲಿ ದುರ್ಘಟವಾದ ಪ್ರಯಾಸ ಸಾಧ್ಯವಾದ ಸ್ಥಳಗಳು ಎಷ್ಟಿವೆ? ಆ ಪಟ್ಟಣದಲ್ಲಿರುವ ರಾಕ್ಷಸ ಬಲಗಳೆಷ್ಟು? ಅದರ ಬಾಗಿಲುಗಳಲ್ಲಿರುವ ಕಾವಲು ಕಟ್ಟಳೆ ಮೊದಲಾದ ಸನ್ನಾಹಗಳನ್ನು, ಕೋಟೆಯನ್ನು ಹತ್ತಿ ಹೋಗುವುದಕ್ಕೆ ಅಸಾಧ್ಯವಾಗಿರುವ ಸನ್ನಾಹಗಳನ್ನು ನೀನು ವಿಸ್ತಾರವಾಗಿ ಕಂಡುಬಂದವನು. ಆದ್ದರಿಂದ ಲಂಕಾಪಟ್ಟಣದ ದುರ್ಗ ಸಂವರಣೆ ಮೊದಲಾದ ವೃತ್ತಾಂತಗಳನ್ನು ವಿಸ್ತಾರವಾಗಿಯೂ ಯಥಾರ್ಥವಾಗಿಯೂ ಹೇಳು. ನೀನು ಸಮಸ್ತ ಕಾರ್ಯಗಳಲ್ಲಿಯೂ ಬಹಳ ಕುಶಲನು ಎಂದು ಹೇಳಿದನು. ಆಗ ನುಡಿಜಾಣ್ಮೆಯುಳ್ಳ ಹನುಮಂತನು ಆತನನ್ನು ಕುರಿತು, ಶ್ರೀರಾಮ, ಲಂಕಾಪಟ್ಟಣದ ದುರ್ಗ ಸಂವರಣೆ ಮೊದಲಾದವನ್ನು, ಆ ಪಟ್ಟಣವನ್ನು ರಾಕ್ಷಸ ಸೇನೆಗಳು ಕಾದುಕೊಂಡಿರುವ ವೃತ್ತಾಂತವನ್ನು, ರಾಕ್ಷಸರು ರಾವಣನ ಮಹಿಮೆಯಿಂದ ಆತನಲ್ಲಿ ಆತನಲ್ಲಿ ಅನುಕೂಲವಾಗಿರುವ ಪ್ರಕಾರವನ್ನು, ರಾವಣನ ಐಶ್ವರ್ಯವನ್ನು, ಸಮುದ್ರದ ಗಂಭೀರತೆಯನ್ನು, ರಾವಣನು ತನ್ನ ಬಲಗಳನ್ನು ವಿಂಗಡಿಸಿ ಒಂದೊಂದು ಸೇನೆಯನ್ನು ಒಂದೊಂದು ಕಾರ್ಯಕ್ಕೆ ನೇಮಿಸಿ ಚತುರ್ವಿಧ ಬಲಗಳನ್ನು ಗಜ ತುರಗಾದಿ ವಾಹನಗಳನ್ನು ಅಲ್ಲಲ್ಲಿ ತಕ್ಕ ಹಾಗೆ ಇರಿಸಿಕೊಂಡಿರುವ ಪ್ರೌಢಿಮೆಯನ್ನು ನಾನು ತಿಳಿದವರೆಗೂ ಯಥಾರ್ಥವಾಗಿ ಹೇಳುತ್ತೇನೆ, ಕೇಳು. ಲಂಕಾಪಟ್ಟಣವು ಅತ್ಯಂತ ಸಂತೋಷಯುಕ್ತರಾದ ಜನಸಮೂಹಗಳಿಂದಲೂ ಸೊಕ್ಕಿದ ಆನೆಗಳಿಂದಲೂ ರಥಗಳಿಂದಲೂ ಕುದುರೆಗಳಿಂದಲೂ ರಾಕ್ಷಸ ಬಲಗಳಿಂದಲೂ ಪರಿಪೂರ್ಣವಾಗಿ ದೃಢವಾದ ಕದಗಳಿಂದ ಮನೋಹರವಾಗಿ ಕಬ್ಬಿಣದ ಲಾಳವಿಂಡಿಗೆಗಳಿಂದ ರಮಣೀಯವಾಗಿ ವಿಶಾಲವಾಗಿರುವ ನಾಲ್ಕು ಬಾಗಿಲುಗಳುಳ್ಳದ್ದಾಗಿ ನಾಲ್ಕು ದಿಕ್ಕುಗಳ ಐಶ್ವರ್ಯಗಳನ್ನು ಆಕರ್ಷಣೆ ಮಾಡುತ್ತಿದೆಯೋ ಎಂಬಂತೆ ಒಪ್ಪುತ್ತಿದೆ. ಆ ನಾಲ್ಕು ಬಾಗಿಲುಗಳಲ್ಲಿಯೂ ನಾನಾ ವಿಧವಾದ ಆಯುಧಗಳು ಕೂಡಿಸಲ್ಪಟ್ಟಿರುವವು. ಆ ಬಾಗಿಲುಗಳಲ್ಲಿ ಕಾವಲಾಗಿರುವ ರಾಕ್ಷಸರು ಅಲ್ಲಿಗೆ ಬರುವ ಶತ್ರು ಸೇನೆಯನ್ನು ಪಾಷಾಣಾದಿಗಳಿಂದ ಸಂಹರಿಸುವರು.
ಅಲ್ಲಿ ಭಯಂಕರರಾದ ರಾಕ್ಷಸರು ಒಂದು ಬಾರಿ ಹಾಕಿದರೆ ಒಂದ್ ನೂರು ಮಂದಿ ಬೀಳುವ ಶತಘ್ನಿಗಳನ್ನು ಯಾವಾಗಲೂ ಕೈಯಲ್ಲಿ ಹಿಡಿದಿರುವರು. ಉಕ್ಕಿನ ಗುಂಡುಗಳಿಗೆ ಸಮಾನವಾದ ಗುಂಡು ಕಲ್ಲುಗಳು ರಾಶಿ ರಾಶಿಯಾಗಿರುವವು. ಲಂಕಾಪಟ್ಟಣದ ಕೋಟೆಯು ಮುತ್ತು, ವೈಡೂರ್ಯ, ಹವಳ ಮೊದಲಾದ ರತ್ನಗಳಿಂದ ಕೆತ್ತಲ್ಪಟ್ಟು ಸುವರ್ಣಮಯವಾದದ್ದು. ಆ ಕೋಟೆಯನ್ನು ಬಳಸಿ ಎಲ್ಲಿ ನೋಡಿದರೂ ಮೀನು, ಮೊಸಳೆಗಳು ಮೊದಲಾದ ಜಲಚರ ಪ್ರಾಣಿಗಳಿಂದ ಸೇವ್ಯವಾಗಿ ಅತ್ಯಂತ ಆಳವಾಗಿ ನಿರ್ಮಲೋದಕ ತುಂಬಿದ ಪರಿಖೆಗಳು ಮನೋಹರವಾಗಿರುವವು. ರಾವಣನು ಯಾವಾಗಲೂ ಮದಿಸಿ ಯುದ್ಧವನ್ನೇ ಬಯಸುತ್ತಿರುವನು. ಲಂಕಾಪಟ್ಟಣವು ಸರ್ವ ಶತ್ರುಗಳಿಗೂ ಭಯವನ್ನು ಉಂಟು ಮಾಡುವಂತಹದ್ದು. ತ್ರಿಕೂಟಾಗ್ರ ಭಾಗದಲ್ಲಿರುವ ಲಂಕಾಪಟ್ಟಣವು ನೈಋತ್ಯ ದಿಕ್ಕಿನಲ್ಲಿರುವ ಅಸುರರ ಪಟ್ಟಣಕ್ಕೆ ಸಮಾನವಾದದ್ದು. ಅನೇಕ ಕುದುರೆಗಳಿಂದ ಪರಿಪೂರ್ಣವಾಗಿ ಯಾರಿಗೂ ಜಯಿಸುವುದಕ್ಕೆ ಅಸಾಧ್ಯವಾದದ್ದು. ಎಲ್ಲಿ ನೋಡಿದರೂ ದುರ್ಗ ಸಂವರಣೆಗಳಿಂದ ಸಜ್ಜು ಮಾಡಲ್ಪಟ್ಟದ್ದು. ಲಂಕಾ ಪಟ್ಟಣದ ಮೂಡಣ ಬಾಗಿಲಲ್ಲಿ ತ್ರಿಶೂಲ ಖಡ್ಗಧಾರಿಗಳಾದ ಹತ್ತು ಸಾವಿರ ಮಂದಿ ರಾಕ್ಷಸರು ಸನ್ನದ್ಧರಾಗಿರುವರು. ತೆಂಕಣ ಬಾಗಿಲಿನಲ್ಲಿ ಚತುರಂಗ ಬಲ ಸಮೇತರಾದ ಇಪ್ಪತ್ತು ಸಾವಿರ ಮಂದಿ ರಾಕ್ಷಸರಿರುವರು. ಪಡುವಣ ಬಾಗಿಲಲ್ಲಿ ಹರಿಗೆ ಕತ್ತಿಗಳನ್ನು ಧರಿಸಿಕೊಂಡು ಮೂವತ್ತು ಸಾವಿರ ಮಂದಿ ರಾಕ್ಷಸರಿದ್ದಾರೆ. ಬಡಗಣ ಬಾಗಿಲಲ್ಲಿ ಸುವರ್ಣಮಯವಾದ ಕಂಬಗಳುಳ್ಳ ಕಾವಲು ಚಾವಡಿಗಳು ರಮಣೀಯವಾಗಿರುವವು. ಅಲ್ಲಿ ಅನೇಕ ರಥ ಗಜ ತುರಗ ಪದಾತಿಗಳೆಂಬ ನಲವತ್ತು ಸಾವಿರ ರಾಕ್ಷಸ ಬಲ ಸಮೇತವಾಗಿ ರಾಜಕುಮಾರರೆಲ್ಲರೂ ಸನ್ನದ್ಧರಾಗಿ ಕಾದುಕೊಂಡಿರುವರು. ಈ ಪಟ್ಟಣದ ಚೌಬೀದಿಯಲ್ಲಿ ಅನೇಕ ಮಂದಿ ರಾಕ್ಷಸರು ಆಯುಧ ಪಾಣಿಗಳಾಗಿ ಯಾವಾಗಲೂ ಸನ್ನದ್ಧರಾಗಿರುವರು. ಶ್ರೀರಾಮ, ಅಂಥ ಪಟ್ಟಣದ ಊರು ಬಾಗಿಲು ಬುರುಜುಗಳನ್ನು ಅಲ್ಲಿರುವ ಉಪ್ಪರಿಗೆಗಳನ್ನು ಮುರಿದು ಪಟ್ಟಣವನ್ನು ದಹಿಸಿ ಬಂದಿದ್ದೇನೆ. ಯಾವ ಮಾರ್ಗದಲ್ಲಿ ಅಲ್ಲಿಗೆ ಹೋಗಬೇಕೆಂದರೂ ಹೋಗುವ ಸಾಮರ್ಥ್ಯ ನಮಗುಂಟು. ಈ ಕಪಿನಾಯಕರಿಂದ ಲಂಕಾಪಟ್ಟಣವು ಸಾಧ್ಯವಾಗುವುದೆಂದು ನಿಶ್ಚಯಿಸು. ಅಂಗದ, ದ್ವಿವಿಧ, ಮೈಂದ, ಜಾಂಬವಂತ, ಪನಸ ಈ ನಾಲ್ಕು ಮಂದಿ ಕಪಿನಾಯಕರೇ ಆ ತ್ರಿಕೂಟ ಪರ್ವತದ ಅಗ್ರಭಾಗದಲ್ಲಿರುವ ಲಂಕಾಪಟ್ಟಣವನ್ನು ಕೋಟೆ ಉದ್ಯಾನವನ ಸಹಿತವಾಗಿ ಕಿತ್ತು ಎತ್ತಿಕೊಂಡು ಬರಬಲ್ಲರು. ಶ್ರೀರಾಮ, ಸಮಸ್ತ ಕಪಿನಾಯಕರನ್ನು ಕರೆದು ಅವರವರ ಬಲಗಳನ್ನು ಕೂಡಿಕೊಂಡು ಪ್ರಯಾಣವಾಗಬೇಕೆಂದು ಆಜ್ಞಾಪಿಸು ಎಂದು ಬಿನ್ನಹ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.